ನಮಗೆ ಭಾಳ ಅನುಮಾನ ಬಂದದ್ದು ಅಂತ ಹೇಳಿದ್ರೆ ಇದು ಅಂತಾರಾಜ್ಯ ಗ್ಯಾಂಗ್ ಇರಬಹುದು. ಯಾಕೆಂತ ಹೇಳಿದ್ರೆ ಇಲ್ಲಿ ಮಾಡಿರ್ತಕ್ಕಂತಹ ಕೆಲಸ ಏನಿತ್ತು ವೃತ್ತಿಪರವಾದ ಕಳ್ಳರು ಮಾಡ್ತಕ್ಕಂಥ ಕೆಲಸ ಆಗಿತ್ತು. ವೃತ್ತಿಪರವಾದ ಗ್ಯಾಂಗ್ ಮಾಡ್ತಕ್ಕಂಥ ಕೆಲಸ ಆದದ್ರಿಂದ ಇದು ಅಂತಾರಾಜ್ಯ ಮಧ್ಯಪ್ರದೇಶದವ್ರು ಇರ್ಬೋದು, ರಾಜಸ್ಥಾನದವ್ರು ಇರ್ಬೋದು, ಉತ್ತರ ಪ್ರದೇಶದವ್ರು ಇರ್ಬೋದು ಅನ್ನುವ ರೀತಿ ಒಂದು ಅನುಮಾನ ಪ್ರಾರಂಭ ಆಗಿತ್ತು. ಈ ನಡುವೆ ಒಂದು ಕಕ್ರಾಳ ಗ್ಯಾಂಗ್ ಅಂತ ಉತ್ತರ ಪ್ರದೇಶದ ವೆರಿ ನಟೋರಿಯಸ್ ಗ್ಯಾಂಗ್, ಈ ಗ್ಯಾಂಗು ಈ ಕೆಲಸವನ್ನು ಮಾಡಿರ್ಬೋದು ಅಂತ ಅನುಮಾನ ಬರುತ್ತೆ. ಯಾಕಂದರೆ ಅವರು ಭದ್ರಾವತಿಗೆ ಬಂದು ಒಂದು ಅಟೆಂಪ್ಟ್ ಮಾಡಿ ಹೋಗಿರ್ತಾರೆ. ಆ ಒಂದು ಆಸ್ಪಾಸ್ನಲ್ಲಿ ಇಲ್ಲೇನು ನಡೀತು ಆ ದಿನಾಂಕಗಳ ಆಸ್ಪಾಸ್ನಲ್ಲಿ ಭದ್ರಾವತಿಗೆ ಬಂದು ಆ ರೀತಿಯ ಒಂದು ಕೆಲಸವನ್ನು ಮಾಡಿ ಹೋಗಿರ್ತಾರೆ. ಇದನ್ನು ನೋಡಿ ಇಡೀ ನಮ್ಮ ಗಮನ, ಪೊಲೀಸರ ಗಮನ, ನಾವು ಅಂತಾರಾಜ್ಯ ಗ್ಯಾಂಗ್ಗೆ ಹೋಗಿದ್ದೀವಿ ಇರ್ಬೋದು ಅಂತೇಳಿ ಉತ್ತರ ಪ್ರದೇಶಕ್ಕೆ ಹೋಗ್ತಾರೆ, ಕಕ್ರಾಳಗೆ. ನಿಮಗೆಲ್ಲ ಹೇಳ್ತೇನೆ, ಕಕ್ರಾಳ ಭಾಳ ರಿಮೋಟ್ಲಿರ್ತಕ್ಕಂತಹ ಒಂದು ರಿಮೋಟ್ ಪ್ಲೇಸ್ ಅದು.
Badaun district.
ಬದಾಯ ಜಿಲ್ಲೆಯ ಇಲ್ಲಿರ್ತಕ್ಕಂಥದ್ದು, ಸುಮಾರು 1 ಲಕ್ಷ ಜನಸಂಖ್ಯೆ ಇರತಕ್ಕಂಥ ಟೌನ್ ಅದು. ಅದು ಟೌನ್ ಸುತ್ತ ನದಿ ಹರಿಯುತ್ತೆ ಮತ್ತು ದ್ವೀಪ, ಅದು ಒಂದು ದ್ವೀಪದ ರೀತಿಯ ಜಾಗ ಕೂಡ ಇದೆ. ಅಲ್ಲಿ ಹೋಗಿ ಜನ ವ್ಯವಸಾಯ ಮಾಡ್ತಾರೆ. ಅಲ್ಲಿರ್ತಕ್ಕಂಥ ಒಂದು 100 ಜನ ಈ ರೀತಿಯ ಅಂತಾರಾಜ್ಯ ಗ್ಯಾಂಗ್ ಅದು, ಕಳ್ಳರ ಗ್ಯಾಂಗು. ಅಲ್ಲಿಗೆ ಹೋಗಿ ಆಪ್ರೇಷನ್ ಮಾಡ್ತಾರೆ. ಮೊದಲನೇ ಆಪ್ರೇಷನಲ್ಲಿ ಯಾರೂ ಸಿಗಲ್ಲ. ಅವರೆಲ್ಲರೂ ಹೊರಗಡೆ ರಾಜ್ಯದಿಂದ ಪೊಲೀಸ್ನವ್ರು ಬಂದಿದ್ದಾರೆ ಮತ್ತು ಸ್ಥಳೀಯ ಪೊಲೀಸರ ನೆರವನ್ನು ತೆಗೆದುಕೊಂಡಿದ್ದಾರೆ ಅಂತ ಗೊತ್ತಾದ ತಕ್ಷಣ ಅವರೆಲ್ಲರೂ ಸಹ ಓಡೋಗ್ತಾರೆ. ನಂತರದಲ್ಲಿ ಅದೇ ಅನುಮಾನದ ಮೇಲೆ ಇವರೆಲ್ಲರೂ ಪುನಃ ಹೋಗಿ ಅಲ್ಲಿ ಆಪ್ರೇಟ್ ಮಾಡ್ತಾರೆ. ಈ ಆಪ್ರೇಷನ್ ಆದಮೇಲೆ ಸ್ಥಳೀಯ ಪೊಲೀಸರಿಗೆ ತಿಳಿಸದೆ ತಾವೇ ಆಪ್ರೇಷನನ್ನು ನಮ್ಮಿಂದ ಹೋದವರು ಒಂದೂವರೆ ತಿಂಗಳಿಂದ ಮಾರ್ಚ್ 16ಕ್ಕಿಂತ ಮುಂಚೆ ಅಲ್ಲೊಂದು ಆಪ್ರೇಷನ್ನ ಮಾಡ್ತಾರೆ. ಸುಮಾರು 1 ತಿಂಗಳು ಅಲ್ಲಿದ್ದು ಅವರ ಚಲನವಲನವನ್ನು ನೋಡಿ. ಆದರೆ ಅವರು ಯಾರೂ ಕೂಡ ಸ್ಥಳೀಯ ಪೊಲೀಸರು ಬಂದಿದ್ದಾರೆ ಅಂತ ಬರೋಲ್ಲ. ಆದರೆ ಒಂದು ಖಚಿತವಾಗಿ ಗೊತ್ತಾಗುತ್ತೆ, ಅವರು ಪುನಃ ಕರ್ನಾಟಕದ ಕಡೆ ಈ ಕಳ್ಳತನಗಳನ್ನು ಮಾಡೋದಕ್ಕೆ, ಬ್ಯಾಂಕ್ ದರೋಡೆಯನ್ನು ಮಾಡೋದಕ್ಕೆ ಬಂದಿದ್ದಾರೆ ಅಂತೇಳಿ. ಈ ಎಲ್ಲ ಅಂಶಗಳನ್ನು ಪರಿಶೀಲಿಸಿದ ನಂತರ ನಮ್ಮವರು ಅವ್ರು ಈ ಕಡೆ ಮೂವ್ಮೆಂಟ್ ಇದೆ ಅಂತ ಗೊತ್ತಾದ ತಕ್ಷಣ ಎಲ್ಲ ಕಡೆ ಚೆಕ್ ಪೋಸ್ಟ್ ಹಾಕಿ ಮಾರ್ಚ್ 16 ರಾತ್ರಿ ಅವರು ಅಲ್ಲಿ ಬರ್ತಿದ್ದದನ್ನು ಗಮನಿಸಿ ಹಿಡಿತಾರೆ.
ಹೌದು.
ಅವರು ತಪ್ಪಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡೋದು ಅಷ್ಟೇ ಅಲ್ಲ, ಇಡೀ ಹೋಗಿದ್ದಂತಹ ತಡೆದಂಥ ಪೊಲೀಸ್ ತಂಡದ ಮೇಲೆ ದಾಳಿಯನ್ನು ಮಾಡ್ತಾರೆ. ಇವರು ಪ್ರತಿಯಾಗಿ ಗುಂಡನ್ನು ಕೂಡ ಹಾರಿಸ್ತಾರೆ.
ಅದರಲ್ಲಿ ಭಾಳ ಈ ಪ್ರಕರಣಕ್ಕೆ ಸಂಬಂಧಪಡದ, ಭಾಳ ಮುಖ್ಯವಾಗಿ ಈ ಪ್ರಕರಣಕ್ಕೆ ಸಂಬಂಧಪಡದಂತಹ ಗುಡ್ಡು, ಅಸ್ಲಾಂ, ಹಜರತ್ ಅಲಿ, ಕಮರುದ್ದೀನ್ ಇವರನ್ನು ನಾವು ಅರೆಸ್ಟ್ ಮಾಡ್ತೇವೆ. ಇವರಲ್ಲಿ ಒಬ್ಬರನ್ನು ಬಿಟ್ಟು ಉಳಿದವರೆಲ್ಲರೂ ಕೂಡ ಪೊಲೀಸ್ನವ್ರಿಗೆ ಬೇಕಾಗಿದ್ದವರು, ಕರ್ನಾಟಕದ ಪೊಲೀಸಿಗೆ ಬೇಕಾಗಿದ್ದವರು ಅವರು. ಆದರೆ ಅವ್ರು ಯಾವತ್ತೂ ಕೂಡ ಅರೆಸ್ಟ್ ಆಗಿಲ್ಲ. ಅವರ ವಿರುದ್ಧ ಕರ್ನಾಟಕ ರಾಜ್ಯದ ಅನೇಕ ಪೊಲೀಸ್ ಠಾಣೆಗಳಲ್ಲಿ ತಲೆತಪ್ಪಿಸಿಕೊಂಡವರ ವಾರೆಂಟ್ ಇದೆ. ಹೀಗಾಗಿ ಆ 4 ಜನನ ಹಿಡಿದು ವಿಚಾರಣೆ ಮಾಡಿದಾಗ ಅವರು ಈ ಪ್ರಕರಣದಲ್ಲಿ ಇರೋದು ಇಲ್ಲ, ಅವರಿಲ್ಲ, ಅವರು ಇಲ್ಲಿಗೆ ಬಂದೇ ಇಲ್ಲ ಅವತ್ತು. ಅವರು ಭದ್ರಾವತಿಯ ಒಂದು ಅಟೆಂಪ್ಟ್ ಮಾಡಿರೋದು ನಿಜ, ಬೇರೆ ಬೇರೆ ಕಡೆ ಮಾಡಿರೋದು ನಿಜ, ಆದರೆ Nyamathi ಯ ಪ್ರಕರಣದಲ್ಲಿ ಅವರಿಲ್ಲ ಅಂತ ಗೊತ್ತಾಗ್ತದೆ. ಇದು ಇನ್ನೂ ಹೆಚ್ಚು ನಮಗೆ ನಿರಾಸೆಯನ್ನು ಉಂಟು ಮಾಡ್ತದೆ. ನಾವೆಲ್ಲ ಅಂದ್ಕೊಂಡಿದ್ವಿ ಅಂತಾರಾಜ್ಯ ಗ್ಯಾಂಗ್ ಇದೆ ಇದು, ಅವರು ಬಂದು ಇಲ್ಲಿ ಕಳ್ಳತನವನ್ನು ಮಾಡಿ ಹೋಗಿರ್ಬೋದು, ಇವ್ರು 4 ಜನನ ಫಾಲೋ ಮಾಡಿ ಇವರು ಸಿಕ್ಕಿದ್ದಾರೆ, ಅದರಿಂದ ಇದು ಚಿನ್ನ ರಿಕವರಿ ಆಗ್ಬೋದು, ಕಳ್ಳತನ ಪತ್ತೆ ಆಗ್ಬೋದು ಅಂಥೇಳಿ. ಆದರೆ ನಿರಾಸೆಯನ್ನು ಉಂಟು ಮಾಡ್ತದೆ. ಆದರೆ ದರೋಡೆಗೆ ಬಂದಿದ್ದ 4 ಜನರನ್ನು ಹಿಡಿದಂಥ ಒಂದು ಸಂತೃಪ್ತಿ ದಾವಣಗೆರೆ ಪೊಲೀಸ್ನವ್ರಿಗೆ ಇತ್ತು ಆಗ.